ಕಲ್ಬುರ್ಗಿ ನಗರದಲ್ಲಿ ಎಲ್ಲ ಇಂದಿರಾ ಕ್ಯಾಂಟೀನ್ಗಳನ್ನು ಪುನರ್ ಆರಂಭಿಸಲು ಜೈ ಕನ್ನಡಿಗರ ಸೈನ್ಯ ವತಿಯಿಂದ ಬೃಹತ್ ಪ್ರತಿಭಟನೆ. ಹೌದು, ಕಲ್ಬುರ್ಗಿ ನಗರದಲ್ಲಿ ಸುಮಾರು ಕಡೆ ಹಿಂದೆ ಇಂದಿರಾ ಕ್ಯಾಂಟೀನ್ಗಳು ಆರಂಭಗೊಂಡಿದ್ದು, ಆದರೆ ಸುಮಾರು ಐದಾರು ವರ್ಷಗಳಿಂದ ಬಂದಾಗಿದೆ. ಇದರಿಂದ ಕಲಬುರಗಿ ನಗರದ ಗಂಜ್ ಪ್ರದೇಶದಲ್ಲಿ ರೈಲ್ವೆ ನಿಲ್ದಾಣದ ಬಳಿ, ಕೇಂದ್ರ ಬಸ್ ನಿಲ್ದಾಣದ ಬಳಿ, ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಬಳಿ ನಿಂತಿರುವ ಬೇರೆ ಕಡೆಯಿಂದ ಹಳ್ಳಿಗಳಿಂದ ಬರುವ ಬಡವರಿಗೂ ಮತ್ತು ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ಹಿಂದೆ ನೀಡಿರುವ ಟೆಂಡರ್ ಅನ್ನ ರದ್ದುಗೊಳಿಸಿ ಒಳ್ಳೆಯ ನಿಷ್ಠಾವಂತರಿಗೆ ಟೆಂಡರ್ ಅನ್ನ ನೀಡಬೇಕು. ಹಳ್ಳಿಗಳಿಂದ ಬರುವ ರೈತರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗ್ತದೆ ಎಂದು ಜೈ ಕನ್ನಡಿಗರ ಸೈನ್ಯ ರಾಜ್ಯಾಧ್ಯಕ್ಷ ದತ್ತು ಬಾಸ್ಗಿ ಅವರು ಮಾತನಾಡಿದರು. ಸಂಘಟನೆ ಇತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. N K S T V four Mallikarjun Sangolagi, news bureau, Kalaburagi.
C M ಬಂದ್ರಂದ್ರೆ ಅವ್ರಿಗೆ ಮುತ್ತಿಗೆ ಹಾಕೋದು ನಾನು ಕರೆ ಕೊಡ್ತೀನಿ ಸರ್.
ಎರಡು ದಿನದಾಗ ಮಾಡ್ಲೇಬೇಕು ಅನ್ನೋದು ಅನ್ನೋ ಎಲ್ಲ ಇದು.
ಹಾಂ ಹಾಂ ನಾನೇ ಒಂದು ಅಲ್ಲೇ ಒಂದು ಊಟದ ಸಮ ಊಟದನ ಜನರಿಗೆ ನಾನೇ ಊಟ ಬಡಿಸ್ತೇನೆ ಅಂತ ನಾ ಇಂದಿರಾ ಕ್ಯಾಂಟೀನ್ ಬಂದು ಒಂದು ಎಂಟು ದಿವ್ಸದಾಗ ನಾನೇ ಬಡಿಸ್ತೇನೆ ಸರ್ ಅಲ್ಲಿ.
ಎಷ್ಟು ದಿನ ಎಷ್ಟು ದಿನ ಮಾಡ್ತೀವಿ? ಇಲ್ಲ, ಅವ್ರಿಗೆ ಎಷ್ಟು ದಿನ ಹಾಕ್ತೀರ ನಾನು?
ಓಕೆ.
ಎಷ್ಟು ದಿನ ಅಂದ್ರೆ ಮತ್ತೆ ಏನು ಯಾವಾಗಲೂ ಚಾಲೂ ಆಗ್ತದಲ್ಲ, ಅದು ಯಾವಾಗಲೂ ಬಂದಿರ್ತದಲ್ಲ, ಅವಾಗ್ಲಿಂದ ನಾವು ಊಟ ಹಾಕ್ತೀವಿ ಸರ್.
ಇಲ್ಲ, ಇಂದಿರಾ ಕ್ಯಾಂಟೀನ್ ಮತ್ತೆ ಚಾಲೂ ಆಗುತ್ತೆ.
ರೈಟ್.
ಹಾಂ, ಇಂದಿರಾ ಕ್ಯಾಂಟೀನ್ ಯಾವಾಗ ಬಂದದಲ್ಲ ಸರ್, ಯಾವಾಗಲಿಂದ ಬಂದಿರ್ತದಲ್ಲ ಸರ್, ನಾ ಯಾವಾಗ ಚಾಲು ಆಗುತ್ತದಾಗ ಹಂಗೆ ಬಡಿಸ್ತೀನಿ ಸರ್ ಅವ್ರಿಗೆ ಜನರಿಗೆ ಸರ್.
ಓಕೆ.
ಮೂರು ಅಸೆಂಬ್ಲಿ.